ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಪಾವನ ಸುಕ್ಷೇತ್ರ ಕಿಲ್ಲಾ ತೋರಗಲ್ ಗ್ರಾಮದ ಹಜ್ರತ್ ಲಾಲ್ ದಿನ್ಶಾ ಉರ್ಫ್ ಜಿಂದೆ ಮದಾರ್ ಶಾವಲಿ ಬಾಬಾರವರ ಉರುಸು ಕಾರ್ಯಕ್ರಮ ಹಿಂದೂ ಮುಸ್ಲಿಂ ಕೂಡಿಕೊಂಡು ಅತಿ ವಿಜೃಂಭಣೆಯಿಂದ ನಡೆಸಿದರು. ಈ ಕಾರ್ಯಕ್ರಮದ ನಿಮಿತ್ತ ಹಾಸ್ಯ ರಸಮಂಜರಿ ಹಾಗೂ ಭಾವ್ಯಕತೆ ಉದ್ಘಾಟನೆ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಶ್ರೀ ಚನ್ನಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ಅಧ್ಯಕ್ಷತೆ ವಹಿಸಿದ ಶ್ರೀ ರೇಣುಕಾ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಉದ್ಘಾಟಕರಾದ ಸನ್ಮಾನ್ಯ ಶ್ರೀ ಅಶೋಕ್ ಎಂ ಪಟ್ಟಣ್ ಶಾಸಕರು ಹಾಗೂ ಮುಖ್ಯ ಸಚೇತಕರು, ಮುಖ್ಯ ಅತಿಥಿ ಮುನ್ನಾ ಖತೀಬ್ ಕಾಂಗ್ರೆಸ್ ಮುಖಂಡರು, ಮಾಬುಲಿ ನದಾಫ್ ಆಸಿಫ್ ಹಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಮೈನುದ್ದೀನ್ ಚಿತ್ರಬಾನಕೋಟೆ ಗ್ರಾಮ ಪಂಚಾಯತ್ ಸದಸ್ಯರು, ಪರ್ವೇಜ್ ಫಣಿಬಂದ್ ಪತ್ರಕರ್ತರ ಧ್ವನಿ ಸಂಘದ ಕಾರ್ಯಾಧ್ಯಕ್ಷರು, ನ್ಯಾಮಿತ್ ಅಲಿ ಮಹತ್, ಮೊಹಮ್ಮದ್ ಅಕ್ಬರ್ ಲದೇಕ್, ಗುಡಾಚಿ ಕಲಾಲ್, ಮದಾರ್ ಸಾಬ್ ಮಕಾಂದಾರ್ ಗುರುಗಳು, ಸೈಯದ್ ಸಾಬ್ ಮುಲ್ಲಾ ಧರ್ಮಗುರುಗಳು, ಬುಡನ್ ಸಾಬ್ ಸೈಯದ್, ಹಲವು ಗಣ್ಯರು ಉಪಸ್ಥಿತರಿದ್ದರು. Bureau report, R news Kannada.
ನಮ್ಮ ಮುನ್ನ ಕತಿ ಫೋನ್ ಮಾಡಿದ್ರು, ಇಂಥ ಕಾರ್ಯಕ್ರಮ ಬರ್ತೀನಪ್ಪ, ಹೆಂಗೆ ಬಂದೆ ಹೋಗ್ತೇನೆ ಅಂತ. ಹಿಂಗೆ ದಾರಿಯೊಳಗೆ ಮನೆಗೆ ಹೋಗ್ತಾ ಇದ್ದೆ, ದಾರಿಯೊಳಗೆ ವಿಮಾನ ನಿಲ್ದಾಣದ ಸೀದಾ ಇಲ್ಲಿಗೆ ಬಂದಿದ್ದೀನಿ. ಈ ನಮ್ಮ ಅಲ್ಲ ನಿಮಗೆಲ್ಲ ಒಳ್ಳೇದು ಮಾಡಲಿ. ನೋಡಿ, ಭಾವೈಕ್ಯತೆ ಕಾರ್ಯಕ್ರಮ ಅಂದರೆ ಹಿಂದೂ ಮುಸ್ಲಿಂ ಕಾರ್ಯಕ್ರಮ, ನಾವೆಲ್ಲ ಅಣ್ತಮ್ಮರು ಒಂದೇ ಅಂತ ಹೇಳಿ ಆ ಇದ್ರಾಗೆ ಬಂದು ಈ ಕಾರ್ಯಕ್ರಮ ನಡೀತಾ ಇದೆ. ಮುಂದೆ ಕೂಡ ನಾವೆಲ್ಲ ಇದೇ ರೀತಿ ಭಾವನೆಯಿಂದ ನಾವು ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ಬೇಕು. ಅಲ್ಲ ನಿಮಗೆಲ್ಲ ಒಳ್ಳೇದು ಮಾಡಿ. ಈ ಕಾರ್ಯಕ್ರಮ ಕರೆದು ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದ ಎಲ್ಲ ವೇದಿಕೆ ಮೇಲೆ ಕೂತ್ಕ ಗುರು ಹಿರಿಯರು, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಒಂದೇ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ನಾನು ಎರಡು ಮಾತು ಮುಗಿಸಿ ನಮಸ್ಕಾರ.
ಕಿಲ್ಲಾ ತರಗೊಲದ ಗ್ರಾಮದ ಎಲ್ಲ ಜನತೆಗೆ ನಮಸ್ಕಾರ ಮತ್ತು ವೇದಿಕೆ ಮೇಲೆ ಕುಂತಂತ ನಮ್ಮ ಅಶೋಕಣ್ಣ ಪಟ್ಟಣವರೇ ಮತ್ತು ಅಜ್ಜರಾದಂಥ ಎಲ್ಲ ಮಹಾನ್ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರ ಹೇಳ್ತಾ, ಇವತ್ತಿನ ದಿವಸ ಮತ್ತು ನಮ್ಮ ಗುರುಗಳಾದಂಥ ಬಾಬಾ ಸಾಹೇಬ್ ಅವರು ಮತ್ತು ಅವ್ರ ನೇತೃತ್ವದೊಳಗೆ ಫಂಕ್ಷನ್ ನಡೆಯಾಕತ್ತೈತೆ. ಇವತ್ತಿನ ದಿವಸ ನಮ್ಮ ಅಣ್ಣಾರು ಬಂದಿದ್ದಕ್ಕೆ ಭಾಳ ಖುಷಿ ಆಗೈತೆ ಮತ್ತು ಇದು ಗುಡಿಗೆ ಎಲ್ಲ ಕೆಲಸ ಮಾಡಿಕೊಡ್ತೀನಿ ಅಂತೇಳಿ ಹೇಳಿದ್ದಾರೆ. ಮತ್ತು ಲಗ್ ಲಗ್ ದಿವಾನ್ ಸಾಹೇಬರದ ಉರ್ಸಿಗೆ ಎಲ್ಲ ಮಂದಿಗೆ ಸ್ವಾಗತವನ್ನು ಕೊಡ್ತಾ ಇವತ್ತಿನ ದಿವಸ ರಕ್ಸ್ ಮಂಜರಿ ಕಾರ್ಯಕ್ರಮಕ್ಕೆ ನಾನು ಚಾಲನೆ ಕೊಡ್ತಾ ಅಂತ ಹೇಳಿ ನನಗೆ ಯಾರು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಕೊಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.